ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಿ? ಇವತ್ತು ಫ್ರೈಡೇ ಫ್ರೆಂಡ್ಸ್. ಇವತ್ತು ನನ್ನ ಮನೇಲಿ ಏನು ನಾಷ್ಟ ಮಾಡಿದ್ದೀನಿ ಅಂತ ನಿಮಗೆಲ್ಲ ಹೇಳಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಇವತ್ತು ನೋಡಿ ಪ್ಲೇನ್ದು ಅಕ್ಕಿ ರೊಟ್ಟಿ. ಈ ನಡುವೆ ಫ್ರೆಂಡ್ಸ್ ನಾನು ಮಸಾಲೆ ರೊಟ್ಟಿ ಮಾಡೇ ಇಲ್ಲ ಫ್ರೆಂಡ್ಸ್. ನೋಡಿ ಆಲ್ರೆಡಿ ಮೊಳಕೆ ಹುರುಳಿಕಾಳನ್ನ ಬಸ್ತಿಟ್ಟಿದ್ದೀನಿ ಸಾಂಬಾರು ಮಾಡೋಕ್ಕೆ. ಫ್ರೆಂಡ್ಸ್ ತುಂಬ ಚೆನ್ನಾಗಿ ಬೆಂದಿದೆ, ಐದು ವಿಷಲ್ ಕೂಗಿಸ್ತೀನಿ. ಇನ್ನು ಫ್ರೆಂಡ್ಸ್ ನಿನ್ನೆ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ, ಒಂದು ಕೆ ಜಿ ನಲ್ಲಿಕಾಯಿನ ತಂದಿದ್ದೀನಿ, ಇನ್ನೂ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ ರಾತ್ರಿದು ರೈಸ್ ಹಂಗೆ ಇದೆ, ಇದನ್ನು ಮೊಸರನ್ನ ಮಾಡ್ತೀನಿ, ಸಾಂಬಾರು ಮಾತ್ರ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಮುದ್ದೆ ಮಾಡಲ್ಲ, ಯಾಕೆಂದರೆ ರೈಸು ಜಾಸ್ತಿ ಐತೆ. ಇನ್ನು ಫ್ರೆಂಡ್ಸ್ ಇದು ಪಾಲಕ್ ಸೊಪ್ಪು ತಂದು ಇಟ್ಟಿದ್ದು ನನ್ನ ಮಗಳು ಪಾಲಕ್ ಪನ್ನೀರ್ ಮಾಡೋಕ್ಕೆ, ಅವಳಿಗೆ ಇವತ್ತು ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾನು ಅದರಲ್ಲೊಂದು ಅರ್ಧ ಸೊಪ್ಪು ತಗೊಂಡು ಮೇಲೆ ಬಾಯಿ ಬಸ್ಲೆ ಇತ್ತು ಅದು, ಮತ್ತು ದೊಡ್ಡ ಪತ್ರೆ ಎಲೆ ಇದನ್ನೆಲ್ಲ ಹಾಕಿ ಫ್ರೆಂಡ್ಸ್ ನಾನು ಸೊಪ್ಪಿನ ಚಟ್ನಿನ ಮಾಡಿದ್ದು. ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ನೀವು ಏನು ಬೇಕಾದರೂ ತಿನ್ಬೋದು, ತುಂಬಾ ಟೇಸ್ಟ್ ಇರುತ್ತೆ. ಮುದ್ದೆಗಂತೂ ಇನ್ನೂ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇನಾದ್ರು ಫಸ್ಟು ನನ್ನ ವೀಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ ಫ್ರೆಂಡ್ಸ್. ಬಾಯ್.